Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ನಿನ್ನ ಬಯಕೆಯನ್ನು ತಡೆಹಿಡಿಯಬೇಕಾದಲ್ಲಿ ನಿನ್ನ ಆಹಾರ ಪದ್ಧತಿಯನ್ನು ಬಿಗಿಹಿಡಿ. ನಿನ್ನ ನಾಲಿಗೆ ರುಚಿಗೆ ಬೇಕಾದುದನ್ನೆಲ್ಲ ತಿನ್ನಬೇಡ. ಆತ್ಮ, ಅನಾತ್ಮ, ನಿತ್ಯ, ಅನಿತ್ಯ ಎಂಬುದನ್ನು ಯಾವುದು ಎಂದು ತಿಳಿಯಲು ಜ್ಞಾನವನ್ನು ವೃದ್ಧಿಸಿಕೊ. ಯಾವುದು ಹಿತವೋ ಆ ಆಹಾರವನ್ನು ಮಿತವಾಗಿ ಸೇವಿಸು. ಆಗ ಹೊಗಳಿಕೆ ತೆಗಳಿಕೆ ನಿನ್ನನ್ನು ಬಾಧಿಸುವುದಿಲ್ಲ ಮತ್ತು ಬದಲಾವಣೆ ಮಾಡುವುದಿಲ್ಲ. ನೀನು ತೆಗೆದುಕೊಳ್ಳುವ ಆಹಾರವೇ ನಿನ್ನ ಮನ ಮತ್ತು ದೇಹದ ಕ್ಷೀಣತೆಗೆ ಕಾರಣ. ಯಾವಾಗಲೂ ದೇವರ ನಾಮಜಪ ಮಾಡುತ್ತಾ ನಿನ್ನ ನಾಲಿಗೆಯನ್ನು ಸದುಪಯೋಗ ಮಾಡಿಕೊ. ನೀನು ಮಾನವನಲ್ಲಿ ದೈವತ್ವವನ್ನು ಅರಿತು ಅದನ್ನು ನಂಬಿದಾಗ ಜೀವನ ಏನು ಎಂದು ತಿಳಿಯುವೆ. ಮಾನವರು ಈ ಜೀವನವು ಎಷ್ಟು ಅಸ್ಥಿರ ಎಂಬುದನ್ನು ಸುಲಭವಾಗಿ ತಮ್ಮ ದೇಹವನ್ನೇ ನೋಡುತ್ತಾ ತಿಳಿಯಬಲ್ಲರು. ಈ ದೇಹವನ್ನು ಎಷ್ಟು ಆಹಾರ ಮತ್ತು ಇತರ ಅನುಕೂಲಗಳಿಂದ ಪೋಷಿಸಿದರೂ ಅದು ಕ್ಷೀಣಿಸಿ ಕೊನೆಗೆ ಸಾಯುತ್ತದೆ. ಮಾನವ ಜನ್ಮ ಆಧ್ಯಾತ್ಮಿಕ ಪ್ರಗತಿ ಸಾಧನೆಗೆ ಒದಗಿರುವ ಅಪೂರ್ವ ಅವಕಾಶ ಎಂದು ತಿಳಿದು ವಾಸ್ತವಿಕ ಪ್ರಪಂಚದ ಆಸೆಗಳಿಗೆ ಗಮನ ಕೊಟ್ಟು ಅದನ್ನು ವ್ಯಯ ಮಾಡಬಾರದು. ನೀನು ಏನನ್ನು ತಿನ್ನುವೆಯೋ ಅದನ್ನು ದೇವರಿಗೆ ಅರ್ಪಿಸು. ನೀನು ಯಾವುದಾದರನ್ನು ಏನನ್ನಾದರೂ ತಿನ್ನಬೇಡ. ನಿನ್ನ ದೇಹವು ನಿನ್ನ ಆಹಾರವನ್ನವಲಂಬಿಸಿದೆ. ಯಾರು ನನ್ನನ್ನು ಚಿಂತಿಸುವರೋ ಅವರಿಗೆ ಉಣಲಾಗಲಿ ಉಡಲಾಗಲಿ ಕೊರತೆ ಇರುವುದಿಲ್ಲ. ಉಪವಾಸ ಯಾವ ಪ್ರಾಪಂಚಿಕ ಅಥವಾ ಪಾರಮಾರ್ಥಿಕ ಅನುಕೂಲಗಳನ್ನು ಕೊಡಲಾರದು. ಜೈ ಸಾಯಿರಾಮ್.